ಹಾಯ್ ಹಲೋ ನಮಸ್ತೆ ಎಲ್ರಿಗೂ, welcome back to my Suma lifestyle and makeover YouTube ಚಾನಲ್ಗೆ. ಸೊ ನೀವಂತೂ ನೋಡಿರ್ತೀರ ತಮ್ಲೈನಲ್ಲೇ ಏನಿವತ್ತು ಸ್ಪೆಷಲ್ ಅಂತ ಹೇಳಿ. ಬಹಳ ಜನಕ್ಕೆ ಗಿಣ್ಣ ಅಂದರೆ ತುಂಬಾ ಇಷ್ಟಪಡ್ತಾರೆ. ಅದರಲ್ಲೂ ನನಗಂತೂ ತುಂಬ ಅಂದರೆ ತುಂಬಾ ಇಷ್ಟ ಗಿಣ್ಣ ಅಂತ ಹೇಳಿದ್ರೆ. ಸೊ ಸಿಟಿಲಿರೋ ಜನಕ್ಕಂತೂ ಗಿಣ್ಣದ ಹಾಲು ಸಿಗೋದು ತುಂಬಾ ಕಷ್ಟ. ಹಾಗಿದ್ರೆ ನಾವು ಗಿಣ್ಣದ ಹಾಲನ್ನ ಉಪಯೋಗಿಸದೇನೆ ಸೇಮ್ ಗಿಣ್ಣದ ರುಚಿಯನ್ನೇ ಕೊಡುವಂತಹ ಶುದ್ಧವಾದ ಗಿಣ್ಣ, ಸೊ ಅದನ್ನು ಮನೇಲೇ ನಾವು ಯಾವ ರೀತಿ ರೆಡಿ ಮಾಡೋದು ಅಂತೇಳಿ ತಿಳಿಸ್ಕೊಡ್ತೀನಿ. ಸೊ ಇದಕ್ಕೆ ನಾನು ಗಿಣ್ಣದ ಹಾಲನ್ನ ಉಪಯೋಗಿಸ್ತಾ ಇಲ್ಲ. ಸೊ ನಾನು ಏನು ಹಾಕ್ತಾಯಿದ್ದೀನಿ ಅಂತೇಳಿ ನೀವು ವೀಡಿಯೋನ ಕೊನೆವರೆಗೂ ಮಿಸ್ ಮಾಡದೆ ನೋಡಿ, ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಸೊ ಹಾಗೆಯೇ ಎಷ್ಟು ಸಾಫ್ಟಾಗಿ ಸೇಮ್ ಟೇಸ್ಟ್ ಕೂಡ ನೀವು ಗಿಣ್ಣ ತಿಂದಿರೋ ಹಾಗೆಯೇ ಸಿಗುತ್ತೆ. ಸಿಟಿಲಿರೋ ಜನಕ್ಕಂತೂ ಗಿಣ್ಣದ ಹಾಲು ಸಿಗೋದು ಕಷ್ಟನೇ. ಸೊ ಹಳ್ಳಿ ಕಡೆ ಎಲ್ಲ ನಾವು ಗಿಣ್ಣದ ಹಾಲನ್ನ ನೋಡಿ ನೋಡಿಬಿಟ್ಟು ತಿಂದೇ ತಿಂದಿರ್ತೀವಿ, ಅದರ ರುಚಿಯನ್ನು ನಾವು ಕೂಡ ಸವಿದಿರ್ತೀವಿ. ಸೊ ಹಾಗಿದ್ದರೆ ಇದನ್ನು ಸಿಟಿಲಿರೋ ಜನ ಹೇಗೆ ಅದನ್ನು ಗಿಣ್ಣದ ಥರನೇ ನಾವು ರೆಡಿ ಮಾಡ್ಕೊಳ್ಳೋದು, ಸೊ ಆ ರುಚಿನ ನಾವು ಕಳ್ಕೊಳ್ಳೋದು ಹೇಗೆ ಅನ್ನೋದ್ರ ಬಗ್ಗೆ ನಾನಿವತ್ತು ತಿಳಿಸ್ಕೊಡ್ತೀನಿ. ಸೊ ಸೇಮ್ ಗಿಣ್ಣ ಥರನೇ ಇರುತ್ತೆ ಕಣ್ರಿ. ಸೊ ನೀವು ಗಿಣ್ಣ ತಿನ್ನೋದು ಒಂದೇ, ಇದನ್ನು ಮಾಡ್ಕೊಂಡು ತಿನ್ನೋದು ಒಂದೇ, ಅದೇ ರುಚಿ ಅದೇ ಟೇಸ್ಟ್ ಕೂಡ ಕೊಡುತ್ತೆ. ಸೊ ಹಾಗಿದ್ದರೆ ನೋಡೋಣ ಬನ್ನಿ ಯಾವ ರೀತಿ ನಾನು ಗಿಣ್ಣನ ರೆಡಿ ಮಾಡ್ತೀನಿ, ಗಿಣ್ಣದ ಹಾಲು ಬಳಸದೇ ಯಾವ ರೀತಿ ನಾನು ಗಿಣ್ಣದ ಹಾಲನ್ನ ರೆಡಿ ಮಾಡಿಕೊಂಡು ಹಾಗೆ ಗಿಣ್ಣನ ಯಾವ ರೀತಿ ನಾನು ರೆಡಿ ಮಾಡ್ತೀನಿ ಮನೆಯಲ್ಲೇ ಅಂತೇಳಿ ತಿಳಿಸ್ಕೊಡ್ತೀನಿ ಬನ್ನಿ. ಹಾಗೆಯೇ welcome back to my YouTube channel. So ಯಾರೆಲ್ಲ ವೀಡಿಯೋಸ್ನ ನೋಡ್ತಿದ್ದೀರಾ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಇವಾಗ ಮೊದಲಿಗೆ ನಾನು ಒಂದು ಸ್ಟೀಲ್ ಪಾತ್ರೆಯನ್ನು ತೊಗೊಂಡಿದ್ದೀನಿ. ಈ ಸ್ಟೀಲ್ ಪಾತ್ರೆಗೆ ನಾನು ಸುಮಾರು ಒಂದು ಲೀಟರ್ ಆಗುವಷ್ಟು ನಂದಿನಿ ಹಾಲನ್ನ ಹಾಕ್ತಾಯಿದ್ದೀನಿ. ಎಲ್ಲೂ ಕೂಡ ಸ್ಕಿಪ್ ಮಾಡ್ದೇ ವೀಡಿಯೋನ ಕೊನೆವರೆಗೂ ನೋಡಿ. ಸೊ ಒಂದು ಲೀಟ್ರ್ ಕರೆಕ್ಟಾಗಿ ನಾನು ಒಂದು ಲೀಟ್ರ್ ಆಗುವಷ್ಟು ನಂದಿನಿ ಹಾಲನ್ನ ಇದಕ್ಕೆ ಉಪಯೋಗಿಸ್ತಾ ಇದ್ದೀನಿ. ಆಮೇಲೆ ಕುಟ್ಟಿ ಪುಡಿ ಮಾಡಿಟ್ಟಿರೋಂತಹ ಒಂದು ಮುನ್ನೂರು ಗ್ರಾಮ್ ಅಷ್ಟು ಆಗುವಷ್ಟಿದೆ ಬೆಲ್ಲನ. ಇದಕ್ಕೆ ಬೆಲ್ಲನ ಸೇರಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ರೀತಿಯಾಗಿ ಬೆಲ್ಲ ಪೂರ್ತಿಯಾಗಿ ಕರಗಬೇಕು, ಅಲ್ಲಿವರೆಗೂ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ. ಫಸ್ಟ್ ಆಫ್ ಆಲ್ ನನಗೆ ಯಾರು ಹೇಳ್ಕೊಟ್ರು ಈ ರೀತಿಯಾಗಿ ಗಿಣ್ಣನ ಮನೇಲೇ ನಾವು ರೆಡಿ ಮಾಡ್ಕೋಬೋದು ಅಂತೇಳಿ ಹೇಳಿದ್ರೆ, ನನ್ನ ಫ್ರೆಂಡ್ ನನಗೆ ಈ ರೀತಿಯಾಗಿ ಮನೇಲೇ ಮಾಡ್ಕೋಬೋದು ಅಂತೇಳಿ ತಿಳಿಸ್ಕೊಟ್ಲು. ನಾನು ವರ್ಕಿಗೆ ಹೋಗುವಂಥ ಸಮಯದಲ್ಲಿ ಅವಳು ಒಂದು ತಿಂಗಳಿಗೆ ಒಂದು ಎರಡರಿಂದ ಮೂರು ಸಾರಿ ತರ್ತಾಯಿದ್ಲು ಗಿಣ್ಣನ. ನಾನು ಜೊತೆಗೆ ನಾನು ಒಂದು ಸ್ವಲ್ಪ ಏಲಕ್ಕಿ ಪುಡಿನ ಕೂಡ ಹಾಕಿಬಿಟ್ಟು ಈ ರೀತಿಯಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಸೊ ಮುಂದುವರ್ಸೋಣ. ಇವಾಗ ತರ್ತಾಯಿದ್ಲು, ಆಗ ನಾನು ಕೇಳ್ತಾಯಿದ್ದೆ ಅವ್ರ ಮನೇಲಿ ತುಂಬ ಹಸು ಇರ್ಬೋದು, ಹಾಗಾಗಿ ಈ ರೀತಿ ತರ್ತಾ ಇದ್ದಾಳೆ ಅಂತೇಳಿ. ಒಂದಿನ ಕೇಳಿದಾಗ ನಮ್ಮನೆಗೆ ಒಂದು ಹಸು ಇಲ್ಲ. ಇದನ್ನು ಮನೆಯಲ್ಲೇ ಆರಾಮಾಗಿ ರೆಡಿ ಮಾಡ್ಕೋಬೋದು. ಈ ರೀತಿಯಾಗಿ ಒಂದು ನಂದಿನಿ ಡೈರಿಯಲ್ಲಿ ನಮಗೆ ಕಾಮಧೇನು ಗಟ್ಟಿಗಿಣ್ಣದ ಹಾಲಿನ ಪೌಡ್ರ್ ಪ್ಯಾಕೆಟ್ ಸಿಗುತ್ತೆ. ಸೊ ತುಂಬಾ ಪರಿಶುದ್ಧವಾಗಿ ಇರುತ್ತೆ. ಇದು ಕೂಡ ನಾವು ಹೇಗೆ ಹಾಲಿನ ಪೌಡ್ರು ಹಾಗೆ ಡೈರಿ ಹಾಲನ್ನ ಹೇಗೆ ನಾವು ತಗೋತೀವೋ ಅದೇ ರೀತಿಯಾಗಿ ಇದನ್ನು ಕೂಡ ಕಾಮಧೇನು ಗಟ್ಟಿಗಿಣ್ಣದ ಹಾಲಿನ ಪೌಡರ್ ಪ್ಯಾಕೆಟ್ ಕೂಡ ಸಿಗುತ್ತೆ. ಸೊ ಇದು ಒಂದು ಪ್ಯಾಕೆಟ್ ಹಾಕಿದ್ರೆ ನಾವು ಅರ್ಧ ಲೀಟ್ರ್ ಹಾಲನ್ನ ಹಾಕಬೇಕಾಗುತ್ತೆ. ನಾನಿವಾಗ ಎರಡು ಪ್ಯಾಕೆಟ್ನ ಈ ರೀತಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಸೊ ಇವಾಗ ಮೊದಲನೇ ಮೊದಲನೇದಾಗಿ ಒಂದು ಪ್ಯಾಕೆಟ್ನ ಈ ರೀತಿ ಕಟ್ ಮಾಡಿಬಿಟ್ಟು ನಿಧಾನಕ್ಕೆ ಹಾಕಿ ಈ ರೀತಿ ಮಿಕ್ಸ್ ಮಾಡ್ತಾ ಬನ್ನಿ. ಒಂದು ಸ್ವಲ್ಪನೂ ಗಂಟಿಲ್ಲದ ಹಾಗೆ ಇದನ್ನು ನಿಧಾನಕ್ಕೆ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸೊ ಇದು ಬೆಲ್ಲನೆಲ್ಲ ಪೂರ್ತಿಯಾಗಿ ಕರಗಿದ ನಂತರ ನಾವು ಈ ಪೌಡರ್ನ ಹಾಕಿಬಿಟ್ಟು ಈ ರೀತಿಯಾಗಿ ಮಿಕ್ಸ್ ಮಾಡ್ಕೋಬೇಕು. ತುಂಬಾ ರುಚಿಯಾಗಿರುತ್ತೆ ಫ್ರೆಂಡ್ಸ್. ನೀವು ಹೇಗೆ ಗಿಣ್ಣನ ತಿಂತೀರಲ್ವ, ಸೊ ಅದೇ ಒಂದು ಟೇಸ್ಟ್ ಕೂಡ ಕೊಡುತ್ತೆ. ಸೊ ಸೇಮ್ ಹಾಗೇ ಇರುತ್ತೆ, ರುಚಿ ಕೂಡ ತುಂಬಾ ಚೆನ್ನಾಗಿರುತ್ತೆ. ಈಗ ಮತ್ತೊಂದು ಪ್ಯಾಕೆಟ್ನ ಹಾಕಿಬಿಟ್ಟು ಅದನ್ನು ಕೂಡ ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ನೋಡಿ, ಇದು ಕಂಪ್ಲೀಟಾಗಿ ಇವಾಗ ಮಿಕ್ಸ್ ಆಗಿದೆ. ಒಂದು ಸ್ವಲ್ಪನೂ ಗಂಟಿಲ್ಲ, ಆ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸೊ ಇದಕ್ಕೆ ನಾನು ಬೆಲ್ಲ, ಏಲಕ್ಕಿ ಪೌಡ್ರು ಹಾಗೆ ಹಾಲಿನ ಪೌಡರ್, ಗಟ್ಟಿ ಗಿಣ್ಣದ ಹಾಲಿನ ಪೌಡ್ರು ಕೂಡ ಹಾಕಿದ್ದೀನಿ. ಈಗ ನಾನು ಒಂದು ಟಿಫನ್ ಬಾಕ್ಸ್ಗಳಿಗೆ ನಾನು ಈ ರೀತಿಯಾಗಿ ಹಾಲನ್ನ ಹಾಕ್ತಾ ಇರೋವಂಥದ್ದು. ಸೊ ಇದು ಟಿಫನ್ ಬಾಕ್ಸ್ಗಳಿಗೆ ಏನಕ್ಕೆ ಹಾಕ್ತಾಯಿದ್ದೀನಿ ಅಂತ ಹೇಳಿದ್ರೆ, ನಮ್ಮ ಮನೇಲಿ ಲಂಚ್ ಬಾಕ್ಸ್ಗಳನ್ನ ಕ್ಯಾರಿ ಮಾಡೋದು ಜಾಸ್ತಿ ಎಲ್ಲರೂ, ಹಾಗಾಗಿ ತೊಗೊಂಡೋಗೋದಕ್ಕೆ ಈಸಿ ಆಗಲಿ ಅನ್ನೋದಕ್ಕೋಸ್ಕರ ನಾನು ಬಾಕ್ಸ್ನಲ್ಲಿ ಹಾಕ್ತಾಯಿದ್ದೀನಿ. ಸೊ ನೀವು ಕುಕ್ಕರ್ನಲ್ಲಿ ಬೇಕಾದರೂ ಹಾಕಿಬಿಟ್ಟು ಮಾಡ್ಕೋಬೋದು. ಇವಾಗ ನಾನೊಂದು ಇಡ್ಲಿ ಸ್ಟ್ಯಾಂಡನ್ನ ಒಂದು ದೊಡ್ಡದಾಗಿರೋ ಪಾತ್ರೆಯಲ್ಲಿ ಕೆಳಗಡೆ ನೀರು ಹಾಕ್ಬಿಟ್ಟು ಅದ್ರ ಮೇಲೆ ಈ ರೀತಿಗೆ ಟಿಫನ್ ಬಾಕ್ಸ್ಗಳನ್ನ ಇಟ್ಟಿದ್ದೀನಿ. ಸೊ ಈ ರೀತಿಯಾಗಿ ಕೂಡ ನೀವು ಮಾಡ್ಕೋಬೋದು. ಈಗ ನಾನು ಇದನ್ನು ಕ್ಲೋಸ್ ಮಾಡ್ತಾಯಿದ್ದೀನಿ. ಒಂದು ಫಿಫ್ಟೀನ್ ಮಿನಿಟ್ಸ್ ಇದು ಹವೆಲೆ ನೀಟಾಗಿ ಚೆನ್ನಾಗಿ ಬೇಯುತ್ತೆ. ನೆಕ್ಸ್ಟ್ ಇದಾದಮೇಲೆ ನಾನು ಇವಾಗ ತೆಗಿತಾ ಇದ್ದೀನಿ. ಕಂಪ್ಲೀಟಾಗಿ ತಣ್ಣಗಾದಮೇಲೆ ಇದನ್ನು ಓಪನ್ ಮಾಡ್ಕೊಳ್ಳಿ. ಸೊ ತುಂಬ ಚೆನ್ನಾಗಿರುತ್ತೆ. ಸೊ ಒಂದೊಂದಾಗಿ ಈಗ ಓಪನ್ ಮಾಡ್ತಾಯಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಒಳ್ಳೆ ಕೇಕ್ ಥರ ಆಗಿದೆ. ತುಂಬಾ ಚೆನ್ನಾಗಿರುತ್ತೆ. ನಾವು ಲಂಚ್ ಬಾಕ್ಸಿಗೆಲ್ಲ ಈ ರೀತಿಯಾಗಿ ಒಬ್ಬೊಬ್ಬರು ಒಂದೊಂದು ಬಾಕ್ಸ್ನ ತೊಗೊಂಡೋಗಿ ಎಲ್ಲರೂ ಕೂಡ ಫ್ರೆಂಡ್ಸ್ನ ಶೇರ್ ಮಾಡಿಕೊಂಡು ತಿನ್ಬೋದು ಆರಾಮಾಗಿ. ಸೊ ನಿಮಗೆ ಗಿಣ್ಣನ ತಿನ್ನಬೇಕು ಅಂತೇಳಿ ಅನ್ನಿಸ್ದಾಗೆಲ್ಲ ನಾವು ಈ ರೀತಿಯಾಗಿ ಮಾಡಿಕೊಂಡು ತಿನ್ಬೋದು. ಸೊ ಸೇಮ್ ಅದೇ ಟೇಸ್ಟ್ ಇರುತ್ತೆ, ಇದರಲ್ಲಿ ಅನುಮಾನನೇ ಬೇಡ. ಸೊ ತುಂಬ ಚೆನ್ನಾಗಿರುತ್ತೆ. ಎಷ್ಟು ಕೇಕ್ ಕೇಕಾಗಿ ಬಂದಿದೆ ನೋಡಿ ಗಿಣ್ಣ, ಎಷ್ಟು ಸಾಫ್ಟಾಗಿ ಬಂದಿರೋದನ್ನ ನೀವು ನೋಡ್ಬೋದು. ಸೊ ಈ ವಿಡಿಯೋ ನಿಮಗೆ ಎಲ್ರಿಗೂ ಇಷ್ಟ ಆಗಿದ್ದರೆ ಮಾತ್ರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಮತ್ತು ಮುಂದಿನ ಒಂದು ಲಾಗಲ್ಲಿ ಇನ್ನೊಂದು ಒಳ್ಳೆ ಇಂಟ್ರೆಸ್ಟ್ ಆಗಿರೋಂತಹ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್. ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಪ್ಲೀಸ್. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಮತ್ತೊಮ್ಮೆ ಹೇಳ್ತಾ ಇದ್ದೀನಿ. ಸೊ ನೆಕ್ಸ್ಟ್ ಲಾಗಲ್ಲಿ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್. Take care.